ಕಚೇರಿ ಮುತ್ತಿಗೆ ಮುಂದೂಡಿಕೆ. ಕಲಬುರಗಿ: ಗ್ರಾಮೀಣ ವೈದ್ಯರಿಗೆ ಪಿಎಂಪಿ ಸರ್ಟಿಫಿಕೆಟ್ ನೀಡುವುದಾಗಿ ಸಕಾ ಒಂಬತ್ತು ರ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಫೆ. ಹನ್ನೆರಡು ರ ಮುತ್ತಿಗೆಯನ್ನು ತಾತ್ಕಾಲಿಕವಾಗಿ ಮುಂದೂಡಿ, ಅಂದು ಬೇಡಿಕೆಯ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ಗ್ರಾಮೀಣ ವೈದ್ಯರ ಸಂಘದ ಅಧ್ಯಕ್ಷ ಅಮೃತ ಪಾಟೀಲ ಸಿರನೂರ ಹೇಳಿದರು.
ಮಿತ್ರರಿಗೆ ನಿಮ್ಮ ಸೇವಕನಾದ ಅಮೃತ್ ಪಾಟೀಲ್ ಮಾಡೋ ನಮಸ್ಕಾರಗಳು. ಈ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ವೈದ್ಯ ಮಿತ್ರರಿಗೆ ತಿಳಿಪಡಿಸುವುದೇನೆಂದರೆ, ಈಗಾಗಲೇ ನಿರಂತರ ಕಿರುಕುಳದ ಬಗ್ಗೆ ಮತ್ತು ಆಂಧ್ರ ಮಾದರಿಯ ಒಂದು ಪಿ ಎಂ ಪಿ ಪ್ರಮಾಣ ಪತ್ರ ನೀಡಲು ಆಗ್ರಹಿಸಿ, ಕಿರುಕುಳವನ್ನು ತಡೆಯಲು ಮತ್ತು ಪ್ರಮಾಣ ಪತ್ರ ನೀಡಬೇಕಂತೇಳಿ ಆಗ್ರಹಿಸಿ ಇದೇ ದಿನಾಂಕ ಸೋಮವಾರ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನೆ ಮುಖಾಂತರ ಹೋಗಿ ಮುತ್ತಿಗೆ ಹಾಕಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಮುಖಾಂತರ ಮಾನ್ಯ ಆರೋಗ್ಯ ಸಚಿವರಿಗೆ ಏನದ ಮನವಿ ಕೊಡ್ತಕ್ಕಂಥದ್ದು ಈಗಾಗಲೇ ನಾವು ಪತ್ರಿಕಾ ವರದಿ ಮತ್ತು ಒಂದು ಪ್ರೆಸ್ ಮೀಟ್ ಅನ್ನು ಮಾಡಲಾಗಿತ್ತು. ಆದರೆ ಇವತ್ತಿನ ಸಿಚುವೇಶನ್, ಇವತ್ತಿನ ಸಂದರ್ಭದಲ್ಲಿ ಆ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು ಅಧ್ಯಕ್ಷರ ನಿಯೋಗವನ್ನ ಮತ್ತು ವೈದ್ಯರ ನಿಯೋಗವನ್ನ ಮಾನ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಭೇಟಿ ಮಾಡಿ ಆ ಒಂದು ಈ ಒಂದು ಬರ್ತಕ್ಕಂಥ ದಿನಗಳಲ್ಲಿ ವೈದ್ಯರ ಕಿರುಕುಳ ಕಡಿಮೆ ಮಾಡುವುದಾಗಿ ಮತ್ತು ಆ ಅಕ್ರಮವಾಗಿ ಏನು ವಸಲೆ ವಸ ವಲಸೆ ಬಂದಂಥ ವೈದ್ಯರ ಮೇಲೆ ಏನದ ಈ ಒಂದು ಕ್ರಮವನ್ನು ಜರುಗಿಸುವ ಭರವಸೆಯನ್ನು ನೀಡಿ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಈ ಆಂಧ್ರ ಮಾದರಿಯಲ್ಲಿ ನಮ್ಮ ವೈದ್ಯರಿಗೆ ಈ ಒಂದು ಪಿ ಎಂ ಪಿ ಪ್ರಮಾಣ ಪತ್ರವನ್ನು ಕೂಡುವ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರಕ್ಕೆ ಗಮನ ತರ್ತೀವಿ ಅಂತೇಳಿ ಭರವಸೆ ನೀಡಿದ ಕಾರಣ ಮತ್ತು ಆರೋಗ್ಯ ಅಧಿಕಾರಿಗಳ ಭರವಸೆ ನೀಡಿದ ಕಾರಣ ಆ ಸೋಮವಾರ ನಡೀತಕ್ಕಂಥ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ಕೈ ಬಿಡ್ತಾ ಇದ್ದೀವಿ, ಅಂದರೆ ಮುಂದೂಡಲಾಗ್ತಿದೆ. ಹಾಗಾಗಿ ನಾನು ವೈದ್ಯ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇವತ್ತೆಲ್ಲ ನಮ್ಮ ಈ ಸಂಘದ ಗೌರವಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಈಗಾಗಲೇ ನಮ್ಮ ನಿಯೋಗನ ಕೂಡ ನಾವು ಈಗಾಗಲೇ ಸಂಬಂಧಪಟ್ಟವರಿಗೆ ಭೇಟಿ ಮಾಡಿ ಮತ್ತು ರಾಜ್ಯದ ಬೆಂಗಳೂರಿನಲ್ಲಿರ್ತಕ್ಕಂಥ ಅಧ್ಯಕ್ಷರ ಜೊತೆ ಮಾತನಾಡಿ, ಹಾಗಾಗಿ ಅವರ ಒಂದು ಭರವಸೆ ಮೇರೆಗೆ ಆ ಹನ್ನೆರಡನೇ ತಾರೀಕೇನು ನಡೀತಕ್ಕಂಥ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಕೈ ಬಿಡಲಾಗಿದ್ದು ಮುಂದೂಡಲಾಗಿದೆ. ಹಾಗಾಗಿ ದಯಮಾಡಿ ಎಲ್ಲ ವೈದ್ಯ ಮಿತ್ರರು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ತಾವು ಯಥಾಸ್ಥಿತಿ ಅನ್ನೋದ ತಮ್ಮ ತಮ್ಮ ಕಾಯಕವೇ ಕೈಲಾಸದಲ್ಲಿ ಮುಂದುವರಿಬೇಕಂತೇಳಿ ವಿನಂತಿ.